ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು ಸಮರ್ಥ ಅಕಾಡೆಮಿ ಆ್ಯಪ್ ಕ್ಲಾಸಸ್ ಪರವಾಗಿ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. N T A National Testing Agency U G C NET ಜನವರಿ ಎರಡು ಸಾವಿರದ ಇಪ್ಪತ್ತೈದು, ನೆಟ್ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಅಥವಾ ಎರಡು ಸಾವಿರದ ಇಪ್ಪತ್ತೈದು ಜನವರಿ, ಎರಡು ಒಂದೇ. ಕೆಲವೊಂದು ಎಕ್ಸಾಮು ಡಿಸೆಂಬರಲ್ಲಿ ನಡೆದಿದೆ, ಕೆಲವೊಂದು ಜನವರಿಯಲ್ಲಿ ನಡೆದಿದೆ. ಕನ್ನಡ ಎಕ್ಸಾಮ್ ನಡೆದಿದ್ದು ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ. ನಿಮಗೆಲ್ರಿಗೂ ಈ ಕ್ವಶನ್ ಪೇಪರ್ ಸಿಕ್ಕಿದೆ, ಕೀ ಆನ್ಸರ್ಗಳು ಸಿಕ್ಕಿರುತ್ತೆ. ಆದರೆ ಆನ್ಲೈನ್ ಎಕ್ಸಾಮ್ ಇರೋದ್ರಿಂದ ನೀವು ಕೀ ಆನ್ಸರ್ಗಳನ್ನ ನೋಡ್ಕೋಬೇಕಾದ್ರೆ ಈಗ ಸದ್ಯಕ್ಕೆ ಸದ್ಯಕ್ಕೆ ಪ್ರಾಥಮಿಕ ಕೀ ಉತ್ತರಗಳನ್ನ ಮಾತ್ರ ಪ್ರಕಟ ಮಾಡಿದ್ದಾರೆ. ನೀವು ಕ್ವಶನ್ ಪೇಪರ್ ಒಂದು, ಕೀ ಆನ್ಸರ್ ಒಂದು ಈ ಥರ ಮಾಡ್ಕೋಬೇಡಿ. ಕ್ವಶನ್ಸ್ I D ನೋಡಿಕೊಂಡು, ಈಗ ಉದಾಹರಣೆಗೆ ನಿಮಗೆ ಯಾವ್ದಾದ್ರು ಒಂದು ಕ್ವಶನ್ ಪೇಪರ್ ಸಿಗುತ್ತೆ ಅಂತ ಹೇಳಿದ್ರೆ ಕ್ವಶನ್ ನಂಬರ್ ಐವತ್ತೊಂದಿದ್ರೆ ಕೀ ಆನ್ಸರ್ಗಳಲ್ಲಿ ಕೀ ಆನ್ಸರ್ಗಳಲ್ಲಿ ಕ್ವಶನ್ I D ಅಂತ ಇರುತ್ತೆ. ಇದು ಕ್ವಶನ್ I D. ಈ ಕ್ವಶನ್ I ಡಿಗೆ ಯಾವ್ದು ಉತ್ತರ ಅಂತ ನೋಡಿಕೊಂಡು ನೀವು ಅದನ್ನು ಉತ್ತರ ಗುರ್ತಾಕೋಬೇಕು, ಇಲ್ಲ ಅಂದರೆ ತಪ್ಪಾಗ್ಬಿಡುತ್ತೆ. ಈಗ ಉದಾಹರಣೆಗೆ ಕ್ವಶನ್ I D ಎಲ್ಲಿರುತ್ತೆ ಅಂತ ಹೇಳಿದ್ರೆ ನಾನು ಅದನ್ನು ತೋರಿಸಿ ನಿಮ್ಗೆ ಇವತ್ತಿನ ತರಗತಿಯನ್ನು ಆರಂಭ ಮಾಡ್ತೀನಿ. ಓಕೆ, ಈಗ ಕ್ವಶನ್ ನಂಬರ್ ಐವತ್ತೈದು, ಈ ಕ್ವಶನ್ I D ಐದು ಒಂದು ಎರಡು ಏಳು ಸೊನ್ನೆ ಒಂದು ಎರಡು ಆರು ಒಂಬತ್ತು ನಾಲ್ಕು. ಈ ಇಪ್ಪತ್ತಾರು ತೊಂಬತ್ನಾಲ್ಕಕ್ಕೆ ಯಾವುದನ್ನ ಕೀ ಆನ್ಸರ್ ಬಿಟ್ಟಿದ್ದಾರೆ ನೋಡಿ, ಇಪ್ಪತ್ತಾರು ತೊಂಬತ್ನಾಲ್ಕು. ನಾನು ಕೊನೆ ನಾಲ್ಕು ಸಂಖ್ಯೆ ನೋಡ್ತಾ ಇದ್ದೀನಿ, ಆಪ್ಷನ್ ಸಿ. ಈ ಥರ ಕೀ ಆನ್ಸರ್ ನೋಡ್ಕೊಳ್ಳಿ. ಅಥವಾ ಸಂಭವನೀಯ ಕೀ ಉತ್ತರಗಳನ್ನ ಬಿ ಅಥವಾ ಪ್ರಾಥಮಿಕ ಕೀ ಉತ್ತರಗಳನ್ನ ಬಿಟ್ಟಿದ್ದಾರೆ, ಅಬ್ಜೆಕ್ಷನ್ ಫೈಲ್ ಮಾಡಿದ್ದಾರೆ. ಇನ್ನು ಏಳರಿಂದ ಎಂಟು ದಿವಸ ಅಥವಾ ಒಂದು ಹತ್ತು ದಿವಸದೊಳಗಡೆ ಅಂತಿಮ ಕೀ ಉತ್ತರಗಳನ್ನ ಬಿಡ್ತಾರೆ. ಅಂತಿಮ ಕೀ ಉತ್ತರಗಳನ್ನ ಬಿಟ್ಟಾಗ ನೀವು ಕ್ವಶನ್ಸ್ ಪೇಪರ್ ಇರುತ್ತಲ್ವ ನಿಮ್ಮ ಹತ್ರ, ಈಗ ಉದಾಹರಣೆಗೆ ನಾನು ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ ಚಾನಲ್ಗೆ ಹಾಕ್ತೀನಿ ಈ ಕ್ವಶನ್ ಪೇಪರ್ನ. ಇಲ್ಲಿ ಐವತ್ತೈದು ಕ್ವಶನ್ I D, ಈ ಕ್ವಶನ್ I ಡಿಗೆ ಅವರು ಕೀ ಆನ್ಸರ್ ಬಿಟ್ಟಿರ್ತಾರೆ, ಅದನ್ನು ನೋಡ್ಕೋಬೇಕು. ಅಥವಾ ನನ್ನ ಸಮರ್ಥ ಅಕಾಡೆಮಿಲಿ ಕ್ವಶನ್ ಪೇಪರ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ನಾನೇ ಕೀ ಉತ್ತರಗಳು ನೋಡಿ ನೀವು ಅದನ್ನು ನೋಟ್ ಮಾಡಿಕೊಂಡ್ರೆ ಸಾಕು. ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ?
ಇವುಗಳಲ್ಲಿ ವಾದಿರಾಜನ ಕೀರ್ತನೆಯ ಸಾಲುಗಳು ನಾಲ್ಕನ್ನ ಕೊಟ್ಟಿದ್ದಾರೆ, ಇದರಲ್ಲಿ ಎರಡು ಬರಿಬೇಕು. ಸಾಮಾನ್ಯವಾಗಿ ನಾವು ತಾಳುವಿಕೆಗಿಂತ ತಪವೂ ಇಲ್ಲ, ಇದು ಗೊತ್ತಾಗುತ್ತೆ. ಒಂದು ಗೊತ್ತಾದರೆ ಮಲ್ಟಿಪಲ್ ಚಾಯ್ಸಲ್ಲಿ ಮತ್ತೆ ಮಲ್ಟಿಪಲ್ ಚಾಯ್ಸ್ ಇದ್ದಾಗ ನೀವು ಸಿ ಸರಿ ಅಂದರೆ ಎರಡು ಕಡೆ ಸಿ ಇದೆ, A B sorry D sorry D ಐದು ಕೊಟ್ಟಿದ್ದಾರೆ. ಡಿ ಸರಿ ಅಂದರೆ ಉತ್ತರ ಇದಾಗಬೇಕು ಅಥವಾ ಇದಾಗಬೇಕು, ತ್ರೀ ಆಗಬೇಕು ಅಥವಾ ಫೋರ್ ಆಗಬೇಕು. ಎ ಬಿ ಆಗಲ್ಲ, ಬಿ ಸಿ ಆಗಲ್ಲ. ಆಗ ಎರಡು ಉತ್ತರಗಳು ಅಲ್ಲ ಅಂದರೆ ಇನ್ನೆರಡು ಉಳ್ಕೊಳ್ತವೆ. ಇದರಲ್ಲಿ ಎರಡರಲ್ಲಿ ಒಂದನ್ನು ಅಟೆಂಡ್ ಮಾಡಿ. ನಕಾರಾತ್ಮಕ ಅಂಕಗಳಿದ್ದಾಗ ಬಿಡೋದು ಬೇಡ. ನಕಾರಾತ್ಮಕ ಅಂಕಗಳಿದ್ದಾಗ ನಾಲ್ಕು ನಾಲ್ಕು ಗೊತ್ತಿಲ್ಲ ಅಂದರೆ ಮಾತ್ರ ಆ ಕ್ವಶನ್ಗಳನ್ನ ಅಟೆಂಡ್ ಬಿಡ್ತೀರಾ. ನಕಾರಾತ್ಮಕ ಅಂಕಗಳಿಂದ ಎಲ್ಲ ಪ್ರಶ್ನೆಗಳನ್ನ ಅಟೆಂಡ್ ಮಾಡ್ತೀರಾ. ಉಳಿದಂಥವು ಕೊಳನೂದುವ ಎಲ್ಲಿದ್ದರೇನು, ಬಾಗಿಲಲ್ಲಿ ಏನಾದರೇನು, ಇವು ಸ್ವಲ್ಪ ಹೆಚ್ಚು ನಾವು ಕೇಳಿಲ್ಲ, ಬಳಸಿಲ್ಲ. ಓಕೆ, ಇವೆರಡರಲ್ಲಿ ಯಾವುದು ಉತ್ತರ ಆನ್ಸರ್ ಮಾಡಿ. ಮತ್ತು ನೀವು ಪ್ರಶ್ನೆ ಪತ್ರಿಕೆಯನ್ನು ಓದುವಂಥವರು ಎರಡು ವಾದಿರಾಜರದಾದರೆ ಇನ್ನು ಉಳಿದಂಥ ಮೂರು ಯಾವುದು? ಸೌಂಡ್ ಕೇಳಿಸ್ತಾ ಇಲ್ವಾ? ಸೌಂಡ್ ಕೇಳಿಸ್ತಾ ಇಲ್ವಾ ನೋಡಿ. ಸೌಂಡ್ ಕೇಳಿಸ್ತಾ ಇದೆಯಾ ಅಂತ ಒಂದ್ಸರಿ ಮೆಸೇಜ್ ಮಾಡಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಿರೋರು. ಆಪ್ಷನ್ ತ್ರೀ ಉತ್ತರ ಸಿ ಮತ್ತು ಡಿ. ಬಾಗಿಲಲ್ಲಿ ತಾಳುವಿಕೆಗಿಂತ, ಇವೆರಡು ವಾದಿರಾಜರ ಕೀರ್ತನೆಯ ಸಾಲುಗಳು. ಇನ್ನು ಉಳಿದಂಥ ಮೂರು ಯಾವುದು ಅಂತ ಹೇಳ್ಬಿಟ್ಟು ನೀವು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ಕೊಂಬನ್ನಿ, ನಾನು ಅದನ್ನು ಚರ್ಚೆ ತಗೊಳ್ತೀನಿ. ಎಡಭಾಗದಲ್ಲಿ ಕೃತಿಗಳನ್ನ ಕೊಟ್ಟಿದ್ದಾರೆ, ಬಲಭಾಗದಲ್ಲಿ ಲೇಖಕರನ್ನ ಕೊಟ್ಟಿದ್ದಾರೆ. ಇದು ನೆಟ್ ಎಕ್ಸಾಮ್ ಆಗಿರೋದ್ರಿಂದ ಸೂಚನೆಗಳನ್ನೇನು ಕೊಟ್ಟಿಲ್ಲ. ಪಟ್ಟಿ ಒಂದು, ಪಟ್ಟಿ ಎರಡು ಅಂತ ಕೊಟ್ಟು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಾವು ಅವನ್ನ ಎಡಭಾಗದಲ್ಲಿರ್ತಕ್ಕಂಥ ಕೃತಿಗಳು, ಬಲಭಾಗದಲ್ಲಿರ್ತಕ್ಕಂಥವು ಕರ್ತೃ ಅಂದರೆ ಕೃತಿಕಾರರು. ಬಾಣಭಟ್ಟನ ಕಾದಂಬರಿ, ದಿಲ್ಲೀಶ್ವರನ ಚರಿತ್ರೆ, ದೊರೆ ಈಡಿಪಸ್, ಮೇಘದೂತ. ನಾಕಸ್ತೂರಿ, ಗಂಗಾಧರೇಶ್ವರ ತುರಮರಿ, ತರಾ ಬೇಂದ್ರೆ, ಪಿ ಲಂಕೇಶ್. ಇದರಲ್ಲಿ ಒಂದು ಗೊತ್ತಾದರೆ ಮೊದಲೆಲ್ಲ ಆನ್ಸರ್ ಗೊತ್ತಾಗ್ತಿದ್ದು, ಇವಾಗ ಒಂದು ಗೊತ್ತಾದರೂ ಆನ್ಸರ್ ಮಾಡೋಕ್ಕಾಗಲ್ಲ. ಎರಡು ಗೊತ್ತಿರಬೇಕು, ಮೂರು ಗೊತ್ತಿರಬೇಕು.
ಕೆಲವೊಂದು ಸಲ ನಾಲ್ಕು ಗೊತ್ತಿರಬೇಕಾಗತ್ತೆ, ಎಡಭಾಗದಲ್ಲಿ ನಾಲ್ಕು ಕೊಟ್ಟು ಬಲಭಾಗದಲ್ಲಿ ಐದು ಅಥವಾ ಆರನ್ನ ಕೊಟ್ಟಾಗ. ನಮಗೆ ಇದರಲ್ಲಿ ಒಂದು ಗೊತ್ತಾಗುತ್ತೆ, ಒಂದು ಗೊತ್ತಾಗುತ್ತೆ ಹೆಚ್ಚು ಕಡಿಮೆ ಸಾಹಿತ್ಯ ಚರಿತ್ರೆಯಲ್ಲಿ ಓದಬೇಕಾದ್ರೆ ದೊರೆ ಇಡಿಪಸ್ ಪಿ ಲಂಕೇಶ್ ಅವ್ರದ್ದು. ಇಲ್ಲಿ ಸಿಗೆ ಫೋರ್. ಇದೊಂದು ಗೊತ್ತಾದರೆ ಎರಡು ಆಪ್ಷನ್ಗಳನ್ನ ಬಿಡ್ಬೋದು. ಯಾಕೆಂದ್ರೆ ಇಲ್ಲಿ ಉತ್ತರ ನೋಡಿ, ಅಂದರೆ ಟೂ ಅಥವಾ ತ್ರೀ ಇವೆರಡರಲ್ಲಿ ಒಂದು ಸರಿಯಾಗಬೇಕು. ಅದು ಬಿಟ್ಟರೆ ಬಾಣಭಟ್ಟನ ಕಾದಂಬರಿ, ಗಂಗಾಧರೇಶ್ವರ ತುರಮುರಿ ಇದು ಗೊತ್ತಾಗುತ್ತೆ. ಹೇಗೆ ಟು, ಹೇಗೆ ಟು ಅಂದರೆ ಇಲ್ಲಿ ಇದು ಗೊತ್ತಾಗುತ್ತೆ ಒಂದು. ಆಗ ನೀವು ಆನ್ಸರ್ ಟೂ ಅಂತ ಚಾಯ್ಸ್ ಮಾಡ್ಬೋದು. ಈ ಥರ ಕ್ವಶನ್ಸ್ನ ಚಾಯ್ಸ್ ಮಾಡ್ಬೇಕಾದ್ರೆ ಈ ಥರ ಮಾಡ್ಕೊಳ್ಳಿ. ಅನಂತರ ನೋಡಿ, ಬಿಗೆ ಒನ್, ದಿಲ್ಲೀಶ್ವರನ ಚರಿತ್ರೆ ನಾ ಕಸ್ತೂರಿ, ಮೇಘದೂತ ದರಾ ಬೇಂದ್ರೆ ಅಥವಾ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಐವತ್ತ ಮೂರನೇ ಪ್ರಶ್ನೆ, ಇಲ್ಲೂ ಪಟ್ಟಿ ಒಂದು ಪಟ್ಟಿ ಎರಡಿದೆ. ಎಡಭಾಗದಲ್ಲಿ ಲೇಖಕರು ಅಥವಾ ಕೃತಿಕಾರರು, ಅವರೆಲ್ಲ ಜಾನಪದ ವಿದ್ವಾಂಸರು. ಬಲಭಾಗದಲ್ಲಿ ಕೃತಿಗಳು. Archaka B Rangaswamy, N R Nayak, L R Hegde, Ichi Boralingaiah. ಎಲ್ಲ ನೀವು ಜನಪದ ವಿದ್ವಾಂಸರಂತ ನೋಟ್ ಮಾಡ್ಕೊಳ್ಳಿ. ಜನಪದ ವಿದ್ವಾಂಸರು ಅಥವಾ ಜನಪದ ಸಂಶೋಧಕರು. ಬಲಭಾಗದಲ್ಲಿ ಅವ್ರ ಕೃತಿಗಳು ಕೊಟ್ಟಿದ್ದಾರೆ. ತಿಮ್ಮಕ್ಕನ ಪದಗಳು, ಕರ್ನಾಟಕ ಜನಪದ ಕಲೆಗಳ ಕೋಶ, ಹಲಕ್ಕಿ ಒಕ್ಕಲಿಗರ ಸಂಸ್ಕೃತಿ, ಹುಟ್ಟಿದ ಹಳ್ಳಿ. ಇದರಲ್ಲೂ ನಮಗೆ ಹೆಚ್ಚು ಚಿರಪರಿಚಿತವಾಗಿರ್ತಕ್ಕಂಥವು, ಹೆಚ್ಚು ಚರ್ಚೆ ಸಾಹಿತ್ಯ ಚರಿತ್ರೆ ಓದ್ಬೇಕಾದ್ರೆ ಬರುವಂಥದ್ದು ಅರ್ಚಕ ಬಿ ರಂಗಸ್ವಾಮಿ ಅವ್ರದ್ದು ಹುಟ್ಟಿದ ಹಳ್ಳಿ. ಹೇಗೆ ಫೋರ್, ಹೇಗೆ ಫೋರ್ ಅಂದರೆ ಒಂದೇ ಇರೋದು. ಈ ಥರ ಗೊತ್ತಾದ್ಮೇಲೆ ಎಲ್ಲವನ್ನೂ ಚೆಕ್ ಮಾಡ್ಕೋಬೇಕು. ಆನಂತರದಲ್ಲಿ ಈಚಿ ಬೋರ್ಲಿಂಗಯ್ಯ ಕರ್ನಾಟಕ ಜನಪದ ಕಲೆಗಳ ಕೋಶ, ಡಿಗೆ ಟು ಸರಿಯಾಗುತ್ತಾ ಅಂತ ನೋಡಿಕೊಂಡು ಆಗ ನೀವೇನು ಮಾಡ್ಬೋದು, ಆನ್ಸರ್ನ ಅಟೆಂಡ್ ಮಾಡ್ಬೋದು. ಇದು ನೆಟ್ ಎಕ್ಸಾಮ್ ಆಗಿರೋದ್ರಿಂದ ನಾನು ಕ್ವಶನ್ ಪೇಪರ್ನ ಸ್ವಲ್ಪ ಮೊದಲೇ ಸಾಲ್ವ್ ಮಾಡಿ ಆಮೇಲೆ ಪೋಲ್ಗಳನ್ನ ಕೊಡ್ತಾ ಇದ್ದೀನಿ.
ಆಪ್ಷನ್ ಟು ಇದಕ್ಕೆ ಸರಿಯಾದಂಥ ಉತ್ತರ. ಎನ್ ಆರ್ ನಾಯಕ್, ಆಲಕ್ಕಿ ಒಕ್ಕಲಿಗರ ಸಂಸ್ಕೃತಿ. ಸಿ ಎಲ್ ಆರ್ ಹೆಗಡೆ, ತಿಮ್ಮಕ್ಕನ ಪದಗಳು. ಮತ್ತು ಸ್ವಲ್ಪ ಜಾನಪದ ವಿದ್ವಾಂಸರ ಹೆಸರುಗಳು ಮತ್ತು ಅವ್ರು ಮಾಡಿರ್ತಕ್ಕಂಥ ಆ ಕ್ಷೇತ್ರದಲ್ಲಿ ಸಾಧನೆ, ಆ ಭಾಗದಲ್ಲಿರ್ತಕ್ಕಂಥ ಜನಾಂಗ, ಬುಡಕಟ್ಟು, ಇವನ್ನ ನೋಡ್ರೆ ಸ್ವಲ್ಪ ಗೆಸ್ ಮಾಡ್ಬೋದು. ಅದನ್ನು ನೀವು ಬೇಕಾದರೆ ಬಳಸ್ಕೊಳ್ಳಿ ಕೆ ಸೆಟ್ ಮತ್ತು ನೆಟ್ ಎಕ್ಸಾಮ್ ಬರೆಯುವಂಥವ್ರು. ಐವತ್ನಾಲ್ಕನೇದು, ನೆಟ್ ಎಕ್ಸಾಮಲ್ಲಿ ಅಥವಾ ಕೆ ಸೆಟ್ ಎಕ್ಸಾಮಲ್ಲಿ ದ್ರಾವಿಡ ಭಾಷಾ ವಿಜ್ಞಾನ ಅಂತ ಒಂದು ಟಾಪಿಕ್ ಇದೆ. ಹಾಗಾಗಿ ಈ ಪ್ರಶ್ನೆ ಕೊಟ್ಟಿದ್ದಾರೆ. ತಮಿಳಿನ ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ಯಾವುದು ಅಂತ ಐದು ಕೊಟ್ಟಿದ್ದಾರೆ. ಐವತ್ನಾಲ್ಕು ಒನ್ ಎ ಮತ್ತು ಬಿ, ಇರವನ್, ಕಾಲನಾನೆ, ಇವು ಸಪ್ತಮಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಸಪ್ತಮಿ ವಿಭಕ್ತಿ ಪ್ರತ್ಯಯವನ್ನ ಒಳಗೊಂಡಿರ್ತಕ್ಕಂಥ ಪದಗಳು ಇವೆಲ್ಲ ನೆಟ್ಟು ಕೆ ಸೆಟ್ಟಲ್ಲಿ ಕೇಳ್ತಾರೆ. ಸಾಮಾನ್ಯ ಕನ್ನಡದಲ್ಲಿ ಚಾನ್ಸಸ್ ಕಡಿಮೆ. ಐವತ್ತೈದನೇ ಪ್ರಶ್ನೆ, ಇದು ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಿದ್ದು. ಮೂರು, ಲಿಪಿಕಾರ. ಇವೆಲ್ಲ ನಾನು ಜಾಸ್ತಿ ಎಕ್ಸ್ಪ್ಲನೇಷನ್ ಯಾಕೆ ಮಾಡಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ, ಸಾಮಾನ್ಯ ಕನ್ನಡದ ಗಮನದಲ್ಲಿಟ್ಕೊಂಡು ನಾನು ಹೆಚ್ಚು ತರಗತಿಗಳನ್ನ ಮಾಡ್ತಾ ಇರೋದ್ರಿಂದ NET K SET H S T R A P ಈ ಥರದ ಎಕ್ಸಾಮಿಗೆ ನೀವು ಜಾಸ್ತಿನೂ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ ನಾನು ಹೆಚ್ಚು ಕಾನ್ಸಂಟ್ರೇಷನ್ ಮಾಡ್ತಾ ಇರೋದ್ರಿಂದ ತುಂಬ ಟಾಪಿಕ್ಗಳ ಬಗ್ಗೆ ಡೆಪ್ತಾಗಿ ಹೋಗ್ತಾ ಇಲ್ಲ. ಯಾರು ಕೆ ಸೆಟ್ ನೆಟ್ಟಿಗೆ ಓದ್ತಾ ಇದ್ದೀರಾ ಅವರು ಯಾವ್ಯಾವ ಟಾಪಿಕಿಂದ ಎಷ್ಟು ಪ್ರಶ್ನೆ ಕೇಳ್ತಾ ಇದ್ದಾರೆ. ಐವತ್ತಾರನೇ ಪ್ರಶ್ನೆ, ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು. ಎಡಭಾಗದಲ್ಲಿ ಕೃತಿಗಳನ್ನ ಕೊಟ್ಟಿದ್ದಾರೆ, ಬಲಭಾಗದಲ್ಲಿ ಕೃತಿಕಾರ ಹೆಸರು ಕೊಟ್ಟಿದ್ದಾರೆ. ವೆನಿಸು ನಗರದ ವರ್ಣಿಕ, ಕನ್ನಡ ಭಗವದ್ಗೀತೆ, ವಸಂತ ಸ್ಮೃತಿ, ಒಂದು ಕೊಲೆಯ ವೃತ್ತಾಂತ. Puthi Narasimhachar, D R Nagaraj, S L Sheshagiri Rao, B Venkatacharya. A four, Venice ನಗರದ ವರ್ಣಿಕ, ಕನ್ನಡ ಭಗವದ್ಗೀತೆ ಪೂತಿ ನರಸಿಂಹಾಚಾರ್, ವಸಂತ ಸ್ಮೃತಿ ಡಿ ಆರ್ ನಾಗರಾಜ್, ಒಂದು ಕೊಲೆಯ ವೃತ್ತಾಂತ ಎಲ್ ಎಸ್ ಶೇಷಗಿರಿ ರಾವ್.
ಐವತ್ತ ಏಳನೇ ಪ್ರಶ್ನೆ, ಇದು ವಿಭಕ್ತ ಭಾಷಾ ವರ್ಗಕ್ಕೆ ಸೇರಿದ ಭಾಷೆ. Chinese, Turkish, Irish, Basque. ಈ ಥರದ ಪ್ರಶ್ನೆಗಳು ಕೊಟ್ಟರೆ ಗೆಸ್ ಮಾಡಿ ಬರೀರಿ. ವಿಭಕ್ತ ಭಾಷಾ ವರ್ಗಕ್ಕೆ ಸೇರಿದಂಥ ಭಾಷೆ ಚೈನೀಸ್. ಈ ಪ್ರಶ್ನೆ ಎಲ್ಲ ಎಂ ಎಚ್ ಕೃಷ್ಣಯ್ಯ ಅವ್ರದ್ದು ಕನ್ನಡ ಸಂಕ್ಷಿಪ್ತ ಕನ್ನಡ ಭಾಷಾ ಚರಿತ್ರೆ ಅನ್ನುವಂಥ ಪುಸ್ತಕ ನೋಡಿಕೊಂಡ್ರೆ ಸಾಕು. ಐವತ್ತ ಎಂಟು, ವಸ್ತು ಪ್ರತಿರೂಪ ಪರಿಕಲ್ಪನೆಯನ್ನು ಪ್ರಸಿದ್ಧಿಗೊಳಿಸಿದವನು. ಸಾಮಾನ್ಯ ಕನ್ನಡದಲ್ಲಿ ಮೊದಲೆಲ್ಲ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಬಗ್ಗೆ ಪ್ರಶ್ನೆ ಕೇಳ್ತಾ ಇರಲಿಲ್ಲ. ಇತ್ತೀಚೆಗೆ Aristotle, Plato, Wordsworth, I A Richards, T S Eliot, Coleridge, Edward Bulwer ಇವೆಲ್ಲ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ವಸ್ತು ಪ್ರತಿರೂಪ ಇದು ಪಾಶ್ಚಾತ್ಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತ ಪ್ರಶ್ನೆ. ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ, ವಸ್ತು ಪ್ರತಿರೂಪ, ಇನ್ನೊಂದು ಬರುತ್ತೆ ಟಿ ಎಸ್ ಎಲಿಯಟ್ದು ವಸ್ತು ಪ್ರತಿರೂಪ ಒಂದು, ಇನ್ನೊಂದು ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ. I A Richards ಪ್ರಾಯೋಗಿಕ ವಿಮರ್ಶೆಯನ್ನ ಹುಟ್ಟಾಕ್ತಂಥವನು, ಪ್ರಾಕ್ಟಿಕಲ್ ಕ್ರಿಟಿಸಮ್ನ ಹುಟ್ಟಾಕ್ತಂಥವನು. ಇಲ್ಲಿ ಕ್ವಶನ್ I D ಬೇಕಾದ್ರೆ ನಿಮಗೆ ಇಲ್ಲಿ ಇಟ್ಟಿದ್ದೀನಿ, ಇಪ್ಪತ್ತಾರು ತೊಂಬತ್ತೆಂಟು. ಜನಪದ ಸಾಹಿತ್ಯವನ್ನು ವಿಶ್ವವಿದ್ಯಾನಿಲಯವೊಂದರಲ್ಲಿ ಬೋಧಿಸುವ ಶಾಸ್ತ್ರ ಶಿಸ್ತಾಗಿ ಪರಿಗಣಿಸಿದ ಮೊದಲ ದೇಶ. ಪ್ರಸ್ತುತ ಜಾನಪದವನ್ನ ಕರ್ನಾಟಕವೂ ಸೇರಿದಂತೆ ಭಾರತದ ಹಲವಾರು ವಿಶ್ವವಿದ್ಯಾನಿಲಯಗಳು ಅಥವಾ ಪ್ರಪಂಚದ ಹಲವಾರು ವಿವಿಗಳು ಓದ್ತಾ ಕೋರ್ಸ್ಗಳಿದೆ, ಓದ್ತಾ ಇದ್ದಾರೆ. ಓದ್ ಆದರೆ ಮೊದಲು ಪ್ರಾರಂಭ ಮಾಡಿದ ಯಾವುದು? Germany, Finland, Bharat, England.
ಫಿನ್ಲ್ಯಾಂಡ್. ಅನಂತರದಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳು ಕೋರ್ಸನ್ನು ಪ್ರಾರಂಭ ಮಾಡ್ತವೆ. ಪ್ರಶ್ನೆ ಅರವತ್ತು, ಇದು ಧ್ವನ್ಯಾಂಗಗಳಿಗೆ ಸಂಬಂಧಪಟ್ಟಂಥದ್ದು. ಮೇಲ್ದಂತದ ಹಿಂಭಾಗಕ್ಕಿರುವ ಉಬ್ಬಿದ ಭಾಗ, ದಂತ್ಯ, ವರ್ತ್ಯ, ತಾಲವ್ಯ, ಪರಿವೇಷ್ಟಿತ, ಏನಂತ ಇದನ್ನ ಕರಿತೀವಿ ಅಂತ. ಕ್ವಶನ್ I ಡಿಗಳನ್ನ ನೋಡ್ಕೋಬೇಕು. ಕೀ ಆನ್ಸರ್ ಇಪ್ಪತ್ತಾರು ಎಂಬತ್ತೆಂಟು, ಇಪ್ಪತ್ತಾರು ಎಂಬತ್ತೆಂಟು ಆಪ್ಷನ್ ಟು ವರ್ತ್ಯ ಅಂತ ಹೇಳ್ಬಿಟ್ಟು ಅದನ್ನ ಗುರುತಿಸ್ತೀವಿ. ಸಾಮಾನ್ಯ ಕನ್ನಡದಲ್ಲಿ ಇಲ್ಲಿವರೆಗೆ ಹೋಗಿಲ್ಲ, ಕಂಠ್ಯ, ತಾಲವ್ಯ, ಮೂರ್ಧನ್ಯ ಇಲ್ಲೇ ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇಲ್ಲಿಗೂ ಪ್ರಶ್ನೆಗಳು ಎಕ್ಸ್ಟೆಂಡ್ ಆಗ್ತವೆ. ಅರವತ್ತನೇ ಪ್ರಶ್ನೆ, ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿರುವಂಥ ಸಾಲು, ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ. ಒಂದು ಪದ್ಯ ಇದೆ, ಛಲದೋಳ್ ದುರ್ಯೋಧನಂ ನನ್ನಿಯೋಳ್ ಇನತನಯಂ ಗಂಡಿನೋಳ್ ಭೀಮಸೇನಂ ಅಂತ ಇದೆ. ತುಂಬಾ ಪ್ರಸಿದ್ಧವಾದಂಥ ಪದ್ಯ. ಸಾಮಾನ್ಯ ಕನ್ನಡದಲ್ಲಿ ಆ ಸಾಲು ಕೊಟ್ಟು ಇದು ಯಾರ್ದು ಅಂತ ಕೇಳ್ತಾರೆ. ಪಂಪನ ಸಾಲು, ಕೃತಿ ವಿಕ್ರಮಾರ್ಜುನ ವಿಜಯ. ಇದು ನೆಟ್ ಎಕ್ಸಾಮ್ ಆಗಿರೋದ್ರಿಂದ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಛಲದೋಳ್ ಬಲಭಾಗದಲ್ಲಿ ದುರ್ಯೋಧನ, ನನ್ನಿಯೋಳ್, ನನ್ನಿ ಅಂದ್ರೆ ಸತ್ಯ, ಕರ್ಣ, ಸತ್ಯಕ್ಕೆ ಹೆಸರಾದಂಥವನು ಕರ್ಣ. ಇಲ್ಲಿ ಇನ ತನಯಂ ಅಂತ ಇದೆ. ಇನ ಅಂದ್ರೆ ಸೂರ್ಯ, ತನಯ ಅಂದ್ರೆ ಮಗ, ಸೂರ್ಯನ ಮಗ ಕರ್ಣ ಅಂತ. ಛಲದೋಳ್ ದುರ್ಯೋಧನಂ, ಎಗೆ ಫೋರ್, ಎಗೆ ಫೋರ್ ಆದ್ರೆ ಎರಡಿದೆ ಗೊತ್ತಾಗಲ್ಲ, ಬಿಗೆ ಒನ್, ಇಲ್ಲೂ ಗೊತ್ತಾಗಲ್ಲ ನೋಡಿ. ಗಂಡಿನೋಳ್ ನೋಡಿ ಅಲ್ಲಿ ಭೀಮಸೇನಂ, ಸಿಗೆ ತ್ರೀ, ಇಲ್ಲಿ ಗೊತ್ತಾ, ಸಾರಿ ಸಿಗೆ ಟೂ, ಇದು ಉತ್ತರ ಅಲ್ಲ. ಆಗ ಆಪ್ಷನ್ ತ್ರೀ ಅಂತ ಚಾಯ್ಸ್ ಮಾಡ್ಕೋಬಹುದು. ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಬರುವಂತ ಸಾಲು. ಉತ್ತರ ತ್ರೀ.
ನಿಮಗೆ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು Samarth academy app install ಮಾಡಿಕೊಂಡ್ರೆ ಅಲ್ಲಿ ನೀವು ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೋಬೋದು. ಟಿ ಎಸ್ ಇಲಿಯಟ್ ಇನ್ನೊಂದು ವ್ಯಕ್ತಿತ್ವ ನಿರಸನ ಸಿದ್ಧಾಂತ, ಅದನ್ನು ನೋಟ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ ಪೂರ್ತಿ. ಛಲದೋಳ್ ದುರ್ಯೋಧನಂ, ನನ್ನಿಯೋಳ್ ಇನತನಯಂ, ಗಂಡಿನೋಳ್ ಭೀಮಸೇನಂ, ಬಲದೋಳ್ ಮುದ್ರೇಶನ್. ನೋಡಿ ಶಲ್ಯ, ಇಲ್ಲಿ ಮುದ್ರೇಶನ್, ಬಲದೋಳ್ ಮುದ್ರೇಶನ್. ಉತ್ತರ ಆಪ್ಷನ್ ತ್ರೀ. ಈ ಥರ ಈ ಪದ್ಯವನ್ನು ಸ್ವಲ್ಪ ನೀವು ಹೆಚ್ಚು ಓದ್ಕೊಂಡ್ರೆ ಮುಂದಿನ ದಿನಗಳು ನಿಮಗೆ ಅನುಕೂಲ ಆಗುತ್ತೆ. ಓಕೆ, ಇಷ್ಟು ಪ್ರಶ್ನೆಗಳು ತಗೊಂಡೆ. ಈ ಪ್ರಶ್ನೆಗಳಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು. ಆಮೇಲೆ ಕ್ಲಾಸ್ ನಿಮಗೆ ಉಪಯೋಗ ಆಗ್ತಾ ಇದೆಯಾ? ಉಪಯೋಗ ಆಗ್ತಾ ಇದ್ದರೆ ಯೂಟ್ಯೂಬಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೇರೆಯವರಿಗೂ ತಿಳಿಸಿ. ಸೋಷಿಯಲ್ ಮೀಡಿಯಾ ಅಡ್ಮಿನ್ ಆಗಿದ್ದರೆ ನೀವು ಅಲ್ಲೂ ಶೇರ್ ಮಾಡಿ, ಸ್ಟೇಟಸ್ಸಿಗೆ ಹಾಕ್ಕೊಳ್ಳಿ. ಮತ್ತು ತುಂಬ ಜನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಫೀಡ್ಬ್ಯಾಕ್ ಕೊಡಬೇಕು ಅಂದರೆ ಕೊಡಿ, ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಯೂಟ್ಯೂಬಲ್ಲಿ ಯಾವ್ದಾದ್ರು ಕ್ವಶನ್ಸ್ ಇದೆಯಾ? ಸೌಂಡ್ ಇನ್ನೂ ಜಾಸ್ತಿ ಮಾಡಿ ಸರ್ ಅಂತ. ಸೌಂಡ್ ಇಷ್ಟೇ ಬರ್ತಾ ಇರೋದು, ಸ್ವಲ್ಪ ತಾಂತ್ರಿಕವಾದ ತೊಂದರೆ ಇದೆ. ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಫ್ರೀ ಕ್ಲಾಸ್ ಇರುತ್ತೆ. ನೀವು ಅಲ್ಲಿ ಜಾಯ್ನ್ ಆದರೆ ಅಲ್ಲಿ ಸೌಂಡು ಇವೆಲ್ಲ ಕ್ಲಿಯರ್ ಇರುತ್ತೆ, ಏನೋ ಸಮಸ್ಯೆಗಳಿರಲ್ಲ. ಆ್ಯಪಲ್ಲಿ ಫ್ರೀ ಕ್ಲಾಸ್ ಜಾಯ್ನ್ ಆಗಕ್ಕೆ ಆಗ್ತಿಲ್ವಾ? ಆಗ್ತಾ ಇದೆ ನೋಡಿ, ತುಂಬ ಜನ ಆಗ್ತಾರೆ. ಕಂಟೆಂಟ್ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. Okay, thank you. ನಾಳೆ ಒಂಬತ್ತು ಗಂಟೆ ಕ್ಲಾಸ್ ತಗೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. All the best.